ಸಾಕಷ್ಟು ವಿಚಾರಗಳು ಈ Yalahanka ಕ್ಷೇತ್ರದಲ್ಲಿ ನಡ್ತಕ್ಕಂಥದ್ದು, MLA ಅವರ ದಬ್ಬಾಳಿಕೆ ಎಲ್ಲ ಬಗ್ಗೆ ಮಾತಾಡಿದ್ದಾರೆ. ನಾನು ಜಿಲ್ಲಾಧ್ಯಕ್ಷನಾಗಿ ಈ ಭಾಗಕ್ಕೆ ಬಂದು ಒಂದು ವರ್ಷ ಆಗಿದೆ. ಈಗ ಆಲ್ರೆಡಿ ನಾವು Yalahankaದಲ್ಲಿ ಹೊಸ ಟೀಮನ್ನು ಕಟ್ಟಕ್ಕೆ ಹೊರಟಿದ್ದೀವಿ. ಹಳಬ್ರನ್ನ ಯಾವ ಹಳೆ ಅಧ್ಯಕ್ಷರಿದ್ದಾರೆ ಅವ್ರಿಗೂ ಸಹ ನಾವು ಜೊತೆಯಲ್ಲಿ ತಗೊಂಡು ಸಂಘಟನೆ ವಿಚಾರದಲ್ಲಿ ನಾವು ಸಂಘಟನೆ ಮಾಡ್ತಾ ಇದ್ದೀವಿ. ಬರೀ ಹೆಸರುಘಟ್ಟ ಬ್ಲಾಕಲ್ಲಿ ಒಂದು ಸಮಾವೇಶಕ್ಕೆ ಇಲ್ಲಿರ್ತಕ್ಕಂಥ ಶಾಸಕರು ಭಯ ಪಡ್ತಾ ಇದ್ದಾರೆ. ಮುಂದಿನ ದಿವಸದಲ್ಲಿ ಮುಂದೆ ಇನ್ನೂ 3 ಬ್ಲಾಕಲ್ಲಿ ಸಮಾವೇಶಗಳಾಗುತ್ತೆ. ಮತ್ತು ಇವತ್ತಿಂದ 2025ರಿಂದ 2028ಗೂ ಕೇವಲ 3 ವರ್ಷ ಬಾಕಿ ಇದೆ. ಈ 5 ಲಕ್ಷ ಚಿಲ್ಲರೆ ವೋಟರ್ಸಲ್ಲಿ ಅವ್ರು ಎಷ್ಟು ಜನಕ್ಕೆ ಹೆದರ್ಸ್ಬೋದು? ಈಗ ನಾನು ಜಿಲ್ಲಾ ಅಧ್ಯಕ್ಷನಾಗಿ ನಮ್ಮ ಪಕ್ಷ ಬಿಟ್ಟು ಹೋಗಿರೋರ್ನ ನಿಮ್ಮ ಮುಖಾಂತರ ವಾಪಸ್ ಕರೆಸ್ತಾ ಇದ್ದೀನಿ, ದಯವಿಟ್ಟು ಕಾಂಗ್ರೆಸ್ ಬಂದ್ಬಿಡಿ. ಯಾಕಂದರೆ ಇವತ್ತು ಸಿದ್ದರಾಮಯ್ಯ ಅವರು ನೇತೃತ್ವದಲ್ಲಿ, DK Shivakumar ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇಡೀ ದೇಶಕ್ಕೆ ಮಾದರಿ. ಬೇರೆ ಬೇರೆ ಪಕ್ಷದವರು ಈಗ ಆಲ್ರೆಡಿ ಕಾಂಗ್ರೆಸ್ ಪಕ್ಷನೂ ಸೇರ್ಪಡೆ ಆಗ್ತಾ ಇದ್ದಾರೆ. ನೀವು ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರನ್ನ ಹಿಡ್ಕೊಂಡು ನೀವು ನಮ್ಮವ್ರಿಗೆ ಹೆದರ್ಸ್ತಾ ಇರ್ತಕ್ಕಂಥ ಎಷ್ಟು ಸರಿ? ನಾನು ಮನವಿ ಮಾಡ್ತೀನಿ, ಯಾರು ಬಿಟ್ಟು ಹೋಗಿದ್ದಾರೆ ದಯವಿಟ್ಟು ಕಾಂಗ್ರೆಸ್ ಬಂದ್ಬಿಡಿ. ಇಲ್ಲ ಅಂದ್ರೂ ಚಿಂತೆ ಇಲ್ಲ, ನಿಮಗೆ ನಮ್ಮ ಶಕ್ತಿನ ತಗೊಂಡು ನೀವು ಕೆಲಸ ಮಾಡ್ತಕ್ಕಂಥದ್ದು. ತಾವು ನೋಡಿದ್ರೆ ಈ ಲೋಕಸಭಾ ಎಲೆಕ್ಷನ್ ಏನಾಯಿತು? ಇವತ್ತು ಮೋದಿ ಕುಂಟಕ್ಕೆ ನಡೀತಾ ಇರ್ತದು. ಒಂದು ಕಡೆ ನಾಯ್ಡು ಹಿಡ್ಕೊಂಡು ಓಡಬೇಕು, ಒಂದು ಕಡೆ ನಿತೀಶ್ ಹಿಡ್ಕೊಂಡು ಓಡಬೇಕು. ಒಂದು ಕುಂಟು ಹೋದ ಅಂದರೆ ಮೋದಿ ಬಿದ್ದರು. ದಯವಿಟ್ಟು ಇದು ದೊಡ್ಡ ನೀವು ಅಂದ್ಕೊಂಡಿರ್ಬೇಕು ಕಾಂಗ್ರೆಸ್ ಪಕ್ಷದಲ್ಲಿ ಶಕ್ತಿ ಇಲ್ಲ, ಧಮ್ಮು ತಾಕತ್ತೆಲ್ಲ ಹೇಳ್ತಾ ಇದ್ದೀರಾ. ಮುಂದಿನ ಚುನಾವಣೆಯಲ್ಲಿ ನಾವು ನಮ್ಮ ದಮ್ಮು ತಾಕತ್ತು ತೋರಿಸ್ತೀವಿ ಅಂತ ನಾವು ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿವಸದಲ್ಲಿ ಯಾರು ನಮ್ಮ ಪಕ್ಷದ ನಾಯಕರು ಹೆದರ್ಕೊಂಡು ಬೇಕಾಗಿಲ್ಲ. ಪ್ರತಿ ಬೂತಲ್ಲಿ ಸಂಘಟನೆ ಮಾಡ್ತೀವಿ, ಪ್ರತಿ ಪಂಚಾಯತಿಲಿ ಸಂಘಟನೆ ಆಗತ್ತೆ. ಮುಂದೆ ಬರ್ತಕ್ಕಂಥ ZP, taluk panchayat, BBMPಯಲ್ಲಿ ನಾವು ಅವ್ರಿಗೆ ಎದುರಿಸ್ತೀವಿ ಮತ್ತು ಸಂಪೂರ್ಣವಾಗಿ ಗೆಲ್ತೀವಿ. ಮತ್ತು ನಾನು ಆಡಳಿತ ಪಕ್ಷ ನಾಯಕನಾಗಿ, ವಿರೋಧ ಪಕ್ಷ ನಾಯಕನಾಗಿ BBMP ಕೆಲಸ ಮಾಡಿದ್ದೀನಿ. ನಿಮ್ಮ ಮುಖಾಂತರ ನಾನು ಆ ಕಮಿಷನರ್ಗೆ ಹೇಳ್ತೀನಿ, ಚೀಫ್ ಕಮಿಷನರ್ಗೆ, ಯಾರ್ಯಾರು 6 ವರ್ಷ 10 ವರ್ಷ ಇಲ್ಲಿ ಡಬಲ್ ಇಗಳು, ಎ ಡಬಲ್ ಇಗಳು ಎ ಇದ್ದಾರೆ, ಕೂಡಲೇ ಬದಲಾವಣೆ ಮಾಡಬೇಕು. It is not a request, it is your duty. ಯಾರಿಲ್ಲಿ 3 ವರ್ಷದಿಂದ ಹೆಚ್ಚಿದ್ದಾರೆ ಅವ್ರಿಗೆ ತೆಗೆದು ಬೇರೆ ಕಡೆ ಹಾಕ್ತಕ್ಕಂಥ ಪ್ರಯತ್ನ ಇದೆ, ಅದು ತಾವು ಮಾಡಬೇಕು. ನೀವು ಮಾಡಿಲ್ಲ ಅಂದರೆ ನಮ್ಮ ಜಿಲ್ಲಾ ಉಸ್ತುವಾರಿ DK Shivakumar ಜೊತೆಲಿ ನಾವು ಸಂಬಂಧ ಮಾಡಿ ಅದು ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಕಾಂಗ್ರೆಸ್ ಪಕ್ಷ ಮೊದಲಿಂದನೂ Yalahanka ಕಾಂಗ್ರೆಸ್ ಭದ್ರಕೋಟೆ.
ಬಸವಲಿಂಗಪ್ಪ ಕಾಲದಲ್ಲಿ ಕಾಂಗ್ರೆಸ್ಸು, ಪ್ರಸನ್ನ ಕುಮಾರಸ್ವಾಮಿ ಇರಿದಾಗ ಕಾಂಗ್ರೆಸ್ ಇದ್ದಿದ್ದು. ಏನೋ ಕಾರಣದಿಂದ ಸ್ವಲ್ಪ ನಾವು ಆ ಕಡೆ ಈ ಕಡೆ ಆಗಿದ್ದೀವಿ. ಕೇವಲ 60,000 ಮತ ಡಿಫ್ರೆನ್ಸ್ ಇರೋದು. 5.5 ಲಕ್ಷ ಮತದಲ್ಲಿ 60,000 ದೊಡ್ಡ ವಿಚಾರ ಏನಿಲ್ಲ. ಬರೀ ಕೇವಲ ನಮಗೆ ಬೇಕಾಗಿರೋದು 30,000 ಓಟು. ಆ 30,000 ಓಟು ಪಡೆಯಲು ಮುಂದಿನ 3 ವರ್ಷ ನಾವು ಸತತ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಮುಂದಿನ ದಿವಸದಲ್ಲಿ ಕಾಂಗ್ರೆಸ್ ಬಾವುಟವನ್ನು ಹಾರ್ತೀವಿ ಅಂತ ಹೇಳ್ತಕ್ಕಂಥ ಮಾತು ಹೇಳ್ತೀನಿ. ಧನ್ಯವಾದಗಳು.